ಅದು ಮೈಕ್ ಮೈಕ್ ಆನ್ ಮಾಡಿ, ಇಲ್ಲಿ ಜೋರು ಮಾತಾಡಿ.
ಸರ್,
ಹಾ.
ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಒಂದು ಸಾವಿರದ ಅರವತ್ತಾರು ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಕೇಳಲು ಇಚ್ಛಿಸುತ್ತೇನೆ.
ಅವ್ರು ಕೇಳಿಬಿಡಿ. ಓಕೆ ಸರ್, ಉಪಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಅವರು.
ಅಧ್ಯಕ್ಷರೇ, ಆ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರವನ್ನು ಕೊಟ್ಟಿದ್ದಾರೆ, ಆದರೆ ಈ ಯೋಜನೆ ಪ್ರಾರಂಭವಾಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ, ಎರಡು ಸಾವಿರದ ಹದಿನೆಂಟರಲ್ಲಿ ಮುಗಿದ ಮೇಲೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಸಾಲಿನಲ್ಲಿ ವಿನ್ಯಾಸದಂತೆ ನೀರಿನ ಲಭ್ಯತೆ ಇರದೇ ಇರುವುದರಿಂದ ಈ ಯೋಜನೆ ಎಂಟು ಕೆರೆಗಳನ್ನು ಹರಿಸುವುದು ಕಷ್ಟಕರವಾಗಿರುತ್ತದೆ ಅಂತ ಹೇಳಿದ್ದಾರೆ. ಆದರೆ ಈ ಹಿಂದೆ ಈ ಇವಾಗೆ ಏನು ಈ ಸಂಕ್ ಬ್ಯಾರೇಜ್ ಕೆಳಗಡೆ ಭೀಮಾ ನದಿಗೆ ಅಡ್ಡಲಾಗಿ ಉಮರಾಣಿ ಬ್ಯಾರೇಜನ್ನು ನಿರ್ಮಾಣ ಮಾಡೀವಿ. ಈ ನಿರ್ಮಾಣ ಮಾಡಿದ್ರೆ ಅದನ್ನು ಕಂಪ್ಲೀಟ್ ಆಗಿ ಒಂದು ವರ್ಷ ಆಗಿದೆ ಇವತ್ತು. ಅಲ್ಲಿ ನೀರು ಎಷ್ಟು ಹಿಡಿತೇವಪ್ಪ ಅಂದ್ರೆ ಸಂಕ್ ಬ್ಯಾರೇಜ್ನಲ್ಲಿ ಜೀರೋ ಪಾಯಿಂಟ್ ತ್ರೀ ಹಿಡಿದ್ರೆ ಉಮರಾಣಿ ಬ್ಯಾರೇಜ್ನಲ್ಲಿ zero point six four T M C ನೀರನ್ನು ಹಿಡಿತದೆ. ಆ ನೀರು ಇವತ್ತು ಸಂಕ್ ಬ್ಯಾರೇಜ್ ಮೇಲ್ಗಡೆ ಇದೆ. ಅದಕ್ಕೆ ಎಂಟು ಕೆರೆಗಳನ್ನು ತುಂಬ ತುಂಬಬೇಕು ಅಂತ ನನ್ನ ಆಗ್ರಹದ ಜೊತೆಗೆ ಸನ್ಮಾನ್ಯ ಸಚಿವರಿಗೆ ನನ್ನ ಬೇಡಿಕೆ ಏನಪ್ಪಾ ಅಂದ್ರೆ ಎಂಟು ಕೆರೆಗಳಲ್ಲಿ ತುಂಬಿಸ್ಲಿಕ್ಕೆ ಎರಡು ಮೋಟಾರ್ಗಳು ಮಾಡಿದ್ದಾರೆ. ಐದು ಕೆರೆ ಆರುನೂರ ಐವತ್ತು kilowatt pump one plus one ಇದೆ. ಅದರಂತೆ ಇನ್ನೂ ಒಂದು ನಾಲ್ಕುನೂರ ಐವತ್ತು ಕಿಲೋವ್ಯಾಟ್ ಒನ್ ಪ್ಲಸ್ ಒನ್. ಆದರೆ ಇನ್ನೂವರೆಗೆ ಎಂಟು ದಿವಸ, ಎಂಟೇ ಎಂಟು ದಿವಸ ಸುಮಾರು ಎರಡು ಸಾವಿರದ ಹದಿನೆಂಟರಲ್ಲಿ ಮುಗಿದ ಮೇಲೆ ಎಂಟತ್ತು ದಿವಸ ನೀರು ಬಂದಿಲ್ಲ. ಅದಕ್ಕೆ ಸನ್ಮಾನ್ಯ ಕಾರ್ಯ ನಿರ್ದೇಶಕರು, ವ್ಯವಸ್ಥಾಪಕ ನಿರ್ದೇಶಕರಾದಂಥ ಎಂ ಡಿ ಸಾಹೇಬರು ನಮ್ಮ ಚಡಚಣ ಪಟ್ಟಣಕ್ಕೆ ಬಂದಿದ್ರು. ಅವರಿಗೆ ಅವ್ರಿಗೆ ಕರೆಸಿದ್ದೆ ನಾನು. ಆದ್ರೆ ಆ ಸಮಯದಲ್ಲಿ ಅವರು ಯೋಚನೆಯನ್ನು ಮಾಡಿ ನನ್ನಲ್ಲಿ ಎರಡು ಏತ್ ನೀರಾವರಿ ಅದಾವೆ ಸರ್. ಈ ಕೆರೆ ನೀರು ತುಂಬುವಂಥ ಒಂದು ಹೊಳಿಸಂಕದಿಂದ ಆದ್ರೆ ಚಡಚಣ ಏತ್ ನೀರಾವರಿ ಅಂತ ಒಂದಿದೆ. ಆ ಚಡಚಣ ಏತ್ ನೀರಾವರಿಯಲ್ಲಿ ಆರುನೂರ ಇಪ್ಪತ್ತು ಔಟ್ಲೆಟ್ಗಳು ಬರ್ತಾವೆ. ಆ ಆರುನೂರ ಇಪ್ಪತ್ತು ಔಟ್ಲೆಟ್ಗಳನ್ನು ಅವರಿಗೆ ಹೆಚ್ಚು ಕಡಿಮೆ ಎಲ್ಲ ಔಟ್ಲೆಟ್ಗಳನ್ನು ವ್ಯವಸ್ಥಾಪಕ ನಿರ್ದೇಶಕರಿಗೆ ತೋರಿಸಿ ಅಲ್ಲಿ ಪೈಪ್ ಸಹಿತ ಹಾಕಿಲ್ಲ. ಇವತ್ತು ಸುಮಾರು ಎರಡು ಸಾವಿರದ ಹದಿನೆಂಟರಲ್ಲಿ ಕಂಪ್ಲೀಟ್ ಆದಂಥ ಈ ಸಂಕ ಯೋಜನೆ ಇನ್ನೂವರೆಗೆ ಒಂದು ಹನಿ ನೀರು ಬಂದಿಲ್ಲ ಅಂದ್ರೆ ಎರಡನೇ ಮೋಟರ್ ಒನ್ ಪ್ಲಸ್ ಒನ್ ಆರು ಆರುನೂರ ಐವತ್ತು ಕಿಲೋ ವ್ಯಾಟ್ದು ಮೋಟರ್ ಪ್ಲ ಒನ್ ಪ್ಲಸ್ ಒನ್ ಹಾಕಿದ್ದಾರೆ, ನಾಲ್ಕುನೂರ ಐವತ್ತರದ್ದು ಒನ್ ಪ್ಲಸ್ ಒನ್ ಹಾಕಿದ್ದಾರೆ. ಆ ಮೋಟರ್ಗಳು ಎಲ್ಲಿ ಹೋದವು? ಮತ್ತು ಕೆರೆಗಂತೂ ನೀರೇ ಬಂದಿಲ್ಲ. ಅದಕ್ಕೆ ಮಾನ್ಯ ಸಚಿವರು ತಾವು ಒಮ್ಮೆ ನಮಗೆ ನಮ್ಮ ಕಡೆ ಬಂದು ವಿಸಿಟ್ ಮಾಡಿ ಆ ಕೆರೆಗಳನ್ನು ತುಂಬುವಂತೆ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬರಗಾಲ ಪೀಡಿತ ತಾಲೂಕು ಯಾವುದೇ ಇದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದೇ ಚಡಚಣ ತಾಲೂಕು.
ನೀವು ಪ್ರಶ್ನೆ ಕೇಳಿದ್ರಲ್ಲ, ಈಗ ಉತ್ತರ ಕೊಡ್ತಾರೆ.
ಮುಂದೆ ಅಧ್ಯಕ್ಷ ಪಾಪ ಏನ್ ಮಾಡ್ತೀರಿ, ಅವ್ರು ಪ್ರಾಬ್ಲಮ್ ಹೇಳ್ಕೊಳ್ತಾ ಇದ್ದಾರೆ. ಅಂದ್ರೂ ಬೇಕಾದಷ್ಟು ಡೆವಲಪ್ಮೆಂಟ್ ಕೆಲಸ ತಗೊಂಡ್ ತೆಗೆದುಕೊಂಡಿದ್ದೀವಿ. ಮೊನ್ನೆ ತಾನೇ ನಾನು ಸಿ ಎಂ ಇಬ್ಬರು ಹೋಗಿ ಅವ್ರ ಕ್ಷೇತ್ರ, ನಮ್ಮ ಆ, ಇಂಡಿ ಕ್ಷೇತ್ರ ಇವೆಲ್ಲ ಅಟೆಂಡ್ ಮಾಡಿದ್ದೀವಿ. ಈಗ ಎಂಟು ಕೆರೆ ವಿಚಾರ ಅವ್ರು ಪ್ರಸ್ತಾವನೆ ಮಾಡಿದ್ದಾರೆ.
ಕೂತ್ಕೊಳ್ಳಿ ದೊಂಡಿಬ.
ಇದು ಭೀಮಾ ನದಿ ಪ್ಲಸ್ ಇನ್ನೊಂದು ಪಕ್ಕದಲ್ಲಿ ಎರಡು ಸೇರಿ ಈ ಎಂಟು ಕೆರೆಗಳ ಪೈಕಿ ಇಂಚಗೇರಿ ಮತ್ತು ಸತ್ಕಾಲದಿಂದ ಆ, ತುಡ್ಗುಂಡಿ ಶಾಖ ಕಾಲುವೆಯಿಂದ ಹದಿನೆಂಟು ಸಣ್ಣ ಕೆರೆಗಳು ಮತ್ತು ಇವೆರಡು ಕೆರೆಗಳನ್ನ ತುಂಬಿಸ್ಬೇಕು ಅಂತೇಳಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ನಾನೀಗಾಗಲೇ ಇಪ್ಪತ್ತೈದು ಇಪ್ಪತ್ತಾರು ಮತ್ತು ಇಪ್ಪತ್ತಾರು ಸಾಲಿನ ವಾರ್ಷಿಕ ನಿರ್ವಹಣೆಗೆ ಎರಡು ಕೋಟಿ ರೂಪಾಯಿ ಅಷ್ಟು ಆಡಳಿತ ಆಡಳಿತ ಅನುಮೋದನೆ ಕೊಟ್ಟಿದ್ದೀನಿ. ಇನ್ನೊಂದು ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಒಂದು ಕೋಟಿ ರೂಪಾಯಿ ಅದಕ್ಕೆ ಒದಗಿಸಲಾಗಿದೆ. ಇದಕ್ಕೆ ಟೆಂಡರ್ ಕರೆದು ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಿದ ನಂತರ ಈ ಎಂಟು ಕೆರೆಗೆ ವಿನ್ಯಾಸದಂತೆ ನೀರು ಹರಿಸಲು ಕ್ರಮವನ್ನು ಕೈಗೊಳ್ತೀವಿ. ಏನು ಶಾಸಕರು ಏನು ಹೇಳ್ತಾ ಇದ್ದಾರೆ, ಒಂದಿನ ಕರಿ ಕರಿತಾ ಇದ್ದಾರೆ, ನನಗೆ ಅಸೆಂಬ್ಲಿಲಿ ಕರಿತಾ ಇದ್ದಾರೆ, ಸಪ್ರೇಟಾಗಿ ಬಂದು ಕರೆದಿದ್ದಾರೆ, ನಾನು ಬರ್ತೀನಿ, ಖಂಡಿತ ಬರ್ತೀನಿ.
ಓಕೆ
ಆ ಒಂದಿನ ಬರೋಣ ನಿಮ್ಮ ಕ್ಷೇತ್ರಕ್ಕೆ ಬಂದು ನಿಮ್ಮ ಕೆಲಸಗಳೆಲ್ಲ ನಾನೇ ಕಣ್ಣಲ್ಲಿ ನೋಡ್ಬಿಟ್ಟು ನಿಮ್ಗೇನು ಸಹಾಯ ಮಾಡಬೇಕು ಮಾಡೋಣ.
ಓಕೆ ಬಸವರಾಜ್ ಮುತ್ತಿಮೋಡ್
ಯಾರೂ ಹಿಡಿದಿಲ್ಲ ಸರ್.
ಅದು ಹೇಳಿದ್ರೆ ಬಂದ್
ಅದಕ್ಕಾಗಿ ಶೀಘ್ರ ರೀತಿಯಿಂದ ತಾವು ಟೆಂಡರ್ ಕರೆದು ಅವರಿಗೆ ನಿರ್ವಹಣಾ ವೆಚ್ಚ ಕೊಡ್ಬೇಕು ಸರ್.
ಆಯ್ತು. ಈಗ ಅದು ಕಂದಾಯ ಇಲಾಖೆ ಟ್ರಾನ್ಸ್ಫರ್ ಈಗ ಬರ್ತಿದ್ದಾರಂತೆ. ಕೂತ್ಕೊಂಡು ನೆಕ್ಸ್ಟ್ ಶಿವಣ್ಣ ಬಿ ಉಪಮುಖ್ಯಮಂತ್ರಿಯವರು.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ.